ಎಲ್ಲರಿಗೂ ನಮಸ್ಕಾರ. ನಾನು savanur ತಾಲೂಕಿನ ಕಲಾವಿದರ ಸಂಘದ ಪರವಾಗಿ ಮಾತಾಡ್ತಿದ್ದೇನೆ. ನನ್ನ ಹೆಸರು ಡಾಕ್ಟರ್ ಗುರುಮಹಾಂತಯ್ಯ ಆರಾಧ್ಯ ಮಠ್, ಜಲ್ಲಾಪುರ. savanur ಮತ್ತು ಶಿಗ್ಗಾಂವ್ ತಾಲೂಕಿನ ವಿಧಾನಸಭಾ ಮತಕ್ಷೇತ್ರದ ಮರುಚುನಾವಣೆ ಸನ್ನಿಹಿತಗೊಂಡಿದ್ದು, ಈ ಒಂದು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಪರಮಪೂಜ್ಯರಾಗಿರುವಂಥ ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಚನ್ನಬಸವ ಮಹಾಸ್ವಾಮಿಗಳು ದೊಡ್ಡ ಹುಣಸೆ ಕಲ್ಮಠದ ಅವರು ಈಗಾಗಲೇ ನಾಡಿನಾದ್ಯಂತ ಎಲ್ಲರ ಮನದಲ್ಲಿ ಅಚ್ಚಳಿಯಾಗಿ ಉಳಿಯುವಂಥ ಕೆಲಸ ಮಾಡಿದ್ದಾರೆ. ಅಂಥವರು ಈ ಒಂದು ವಿಧಾನಸಭಾ ಮತಕ್ಷೇತ್ರಕ್ಕೆ ನಿಲ್ಲಬೇಕು ಅಂತ ನಮ್ಮ ಅಪೇಕ್ಷೆ. ಹಾಗೆ ಆ ಪರಮಪೂಜ್ಯರಿಗೆ ರಾಷ್ಟ್ರೀಯ ಪಕ್ಷಗಳು ಯಾವುದೇ ಪಕ್ಷಗಳಾಗಿರಲಿ ಅವರಿಗೆ ಟಿಕೆಟ್ ನೀಡಿದಲ್ಲಿ ನಮ್ಮ ಕಲಾವಿದರ ಸಂಘದ ಪರವಾಗಿ ಮತ್ತು ಸವಣೂರಿನ ಸಾರ್ವಜನಿಕರ ಪರವಾಗಿ ಅವರಿಗೆ ಬೆಂಬಲವನ್ನು ನಾವು ನೀಡ್ತಾ ಇದ್ದೇವೆ. ಅಂಥವರನ್ನು ನಾವು ಆರಿಸಿದಷ್ಟಕ್ಕೆ ಬೆನ್ನೆಲುಬಾಗಿ ನಾವೆಲ್ಲ ನಿಲ್ತೇವೆ ಎನ್ನುವಂತಹದ್ದು, ಅವರಿಗೆ ಟಿಕೆಟನ್ನು ರಾಷ್ಟ್ರೀಯ ಪಕ್ಷಗಳು ನೀಡಬೇಕಂತ ತಮ್ಮಲ್ಲಿ ಕೋರುತ್ತೇವೆ.
ಬೋಲ. ತಮ್ಮೆಲ್ಲರಿಗೆ ನಮಸ್ಕಾರ. ನನ್ನ ವಿನಂತಿ ಏನಂದರೆ, ನಮ್ಮ ಸವಣೂರಿನ ಪ್ರಾಪರ್ ನಮ್ಮ ಗೊಡ್ಡಂಶಿ ಮಠದ ಸ್ವಾಮಿಗಳಾದ ಅವರಿಗೆ ನಾವು ಒತ್ತಾಯಪೂರ್ವಕ ನೀವು ಇಲೆಕ್ಷನ್ ಮಾಡಿರಿ. ನಮ್ಮ ಪ್ರಾಪರ್ ಕ್ಯಾಂಡಿಡೇಟ್ ಇದ್ರೆ ಬಹಳ ನಮಗೆ ಸರಳ ಆಗ್ತದೆ. ನಮ್ಮ ಪ್ರಾಪರ್ savanur ಆಗಲಿ ಶಿಗ್ಗಾಂವ್ ಆಗಲಿ ಅಭಿವೃದ್ಧಿ ಮಾಡೋಕೆ ನಮಗೆ ಭಾಳ ಸರಳ ದಾರಿ ಇದೆ. ತಾವು ಇಲೆಕ್ಷನ್ ನಿಂದಿರ್ಬೇಕಂತ ನಾವೆಲ್ಲರೂ ಒತ್ತಾಯದಿಂದ ಅವ್ರಿಗೆ ಕೇಳ್ಕೊಳಕತ್ತೇವೆ. ಆದರೆ ನೀವು ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್ ಅವ್ರಿಗೆ ಟಿಕೆಟ್ ನೀಡಬೇಕಂತ ನಾನು ತಮ್ಮೆಲ್ಲರಿಗೆ ಆಗ್ರಹಿಸ್ತೇನೆ. ನನ್ನ ಹೆಸರು ಸವಣೂರ್ಲಿಂದ ನಾನು ಸೈಯದ್ ಮುನೀರ್ ಅಹಮದ್ ಸರ್ಗಿರೋ ಅಂತ. ನಾನು ತಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ನಾನು ತಮ್ಮಲ್ಲಿ ಆಗ್ರಹಪಡಿಸುತ್ತೇನೆ.
मैं savanur से इब्राहिम खान डंबर माताड़ो मैं बात करने का, हमारे गोड्डनसी मठ स्वामी
ಇಬ್ರಾಹಿಂ हाँ, हमारे क्षेत्र में
हमारे क्षेत्र में पॉपुलर आदमी है और बहुत से जो है ना समाज के कामा जो है, बहुत से समाज कामा में इनका योगदान है।
हाँ हमना करीब वाला है।
और हमारा जो अभिप्राय है, इनको कांग्रेस से टिकट इनको दिए तो इन्हों बिल्कुल आसानी से चुन को आते हैं।
इनके अंदर टिकट बाद में जात पक्ष नहीं करा,
और इसमें क्या है कि बोले तो हमारे स्वामी हमारे साथ जो है हमेशा
खुले दिल से है, जात पक्ष नहीं।
खुले दिल से, हमारा जाति पक्ष ऐसा क्या भी नहीं है। और इसलिए इनको अगर टिकट दिए कांग्रेस से तो ये ना डेफिनेट चुप बात है, हमारा ये है। और सबको भी हमारा बोलने का जो है ये बात है, इसलिए जो है ना इनको टिकट अगर कांग्रेस से अगर टिकट दे तो इन्हें चुप बात है।
हमारे स्वामी जी को राजनीति में आए, हमारे को खुशी है। हमारे राजनीति वाले हमको टिकट दिए तो हम इनको बेंबल देते हैं, हमारे को क्या ऐतराज नहीं है। अब्दुल रजाक सुल्तान खान वाल।
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.